ಗ್ರಾಮದಲ್ಲಿ 2-3 ದಿವಸದಿಂದ ಕುರಿಗಳು ಸಾವುತ್ತವೆ. ಅದು ಯಾವ ಪ್ರಾಣಿ ಅಂತೂ ಗೊತ್ತಾಗ್ತಾ ಇಲ್ಲ ನಮಗೆ. ಮೊನ್ನೆ ಶನಿವಾರದ ಬಂದು ಹೊಡೆದೆ, ನೈಟು ಇಲ್ಲಿ ಹೊಡೆದೈತೆ, ಎರಡು ಎರಡು ಮೂರು ಜನ ಹೊಡೆದೆ, ಫುಲ್ಲು ಎಲ್ಲ ಈ ಥರ ಹೊಡೆದು ನಮ್ಗೆ ಇಲ್ಲಿ ಒಂಥರ ಭಯ ಹುಟ್ಬಿಡದೆ. ಜನಕ್ಕೆ ಭಯ ಹುಟ್ಬಿಟ್ಟು ಭಯದಿಂದ ಓಡಾಡೋ ಪರಿಸ್ಥಿತಿ ಆಗಿದೆ ಇಲ್ಲಿ ಅತ್ತಿಬೆಲೆ ಗ್ರಾಮದಲ್ಲಿ. ಈ ಥರ ಆಗೈತೆ 2-3 ದಿವಸದಿಂದ. ಇದಕ್ಕೆ ದಯವಿಟ್ಟು ಅಧಿಕಾರಿಗಳು ಬಂದು ನಮ್ಗೆ ಪರಿಹಾರ ಮಾಡೋಂಥದ್ದು ಕೆಲಸ ಮಾಡಿಕೊಡ್ಬೇಕು ಇಲ್ಲಿ.
ಏನು?
ಮೊನ್ನೆ ಬಂದು 14 ಕುರಿ ಹೋಗೈತೆ, ಇವತ್ತು 5 ಕುರಿ ಪ್ಲಸ್ಸು ಇನ್ನೊಂದು ಬೋನಲ್ಲಿ ಅದು ಅವು ಸಮೇತ ಎಲ್ಲ ಕಾಲಿನಲ್ಲಿ ಕಚ್ಚಾಕವೆ.
ಹ್ಞೂ ಹ್ಞೂ
ಆ ಥರ ಇದಾಗಿದೆ.
ಹ್ಞೂ
ಜನ ಹೇಗೆ ಯಾವ ಪ್ರಾಣಿ ಅಂತೂ ಗೊತ್ತಾಗ್ತಾ ಇಲ್ಲ. ಆ ಥರ ಜನ ಭಯದಿಂದ ಓಡಾಡೋದು ಪರಿಸ್ಥಿತಿ ಆಗ್ಬಿಟ್ಟತೆ ಈ ಅತ್ತಿಬೆಲೆ ಗ್ರಾಮದಲ್ಲಿ.
ಹ್ಞೂ ಹ್ಞೂ ಎಷ್ಟು ಕುರಿ ಆಗಿತ್ತು ಫಸ್ಟ್ ಡೇ?
ಮೊನ್ನೆ 14 ಕುರಿ, ಅದು ಟೋಟ್ಲಿ 7 ಕುರಿ ಕಚ್ಚಾಕಿತ್ತು. ತಿರುಗಿ ನೆನ್ನೆ ಸಾವಿರ ಅದು ಒಂದು ಅರ್ಧ ಅರ್ಧಂಬರ್ಧ ಕಚ್ಚಾಕಿತ್ತು. ಅವು ಎಲ್ಲ ಟೋಟ್ಲಿ 14 ಕುರಿ ಸತ್ತೈತೆ. ಇವತ್ತು ರಾತ್ರಿ 5 ಕುರಿ ಪ್ಲಸ್ ಇನ್ನೊಂದು 4 ಕುರಿ ಕಚ್ಚಾಕೈತೆ. ಅವು ಸಾವನ್ನಪ್ತವ, ಅರ್ಧಂಬರ್ಧಂ ಕಚ್ಚೈತೆ.
ಹ್ಞೂ.
ಆ ಥರ ಆಗೈತೆ ನಮ್ಮದು ಇಲ್ಲಿ.
ಈ ಕುರಿಗಳೆಲ್ಲ ಶೆಡ್ಡಲ್ಲಿ ಇದ್ದಿದ್ದಾ ಅಥವಾ ಔಟ್ ಪ್ಲೇಸಲ್ಲಿ ಇದ್ದಿದ್ದಾ?
ಶೆಡ್ಡಲ್ಲಿ ಒಳಗಡೆ ಇದ್ದಿದ್ದು ಕುರಿ ಎಲ್ಲ ಶೆಡ್ಡಲ್ಲಿ ಇದ್ದೆಲ್ಲ ಫುಲ್ ಬೋನಲ್ಲಿತ್ತು. ಬೋನ್ ಬೀಗ ಹಾಕಿದರೆ ಎಲ್ಲ ಬೋನ್ ಒಳಗಡೆ ಇದ್ದಿದ್ದು ಅದು ಒಳಗಡೆ ಇದ್ದಂಥವು.
ಹ್ಞೂ ಹ್ಞೂ ಹ್ಞೂ. ಈಗ ಹಾಗಾದ್ರೆ ನಿಮ್ಮ ಅನುಮಾನ ಏನಿರ್ಬೋದು ಅಂತ, ನಾಯಿನೋ ಅಥವಾ ಬೇರೆ ಏನಾದರೂ ಇದೆಯಾ?
ನಮ್ಮ ನಮ್ಮ ಅನುಮಾನ ಇರುತ್ತಂದ್ರೆ ನಮ್ಗೆ ಅದೇ ಗೊತ್ತಾಗ್ತಾ ಇಲ್ಲ. ನಾಯಿ ಕಚ್ಚಿದೆ ಒಂಥರ ಇರ್ತದೆ, ನಾಯಿ ಹಾಕಿದ್ರೆ ಯಾವ ಥರ ಇರ್ತದೆ. ಇದು ಕಳ್ಳುಗಳ ಈಚೆಗೆ ಬಂದೈತೆ, ಅದು ಪರಿಚಯ ಐತೆ, ಕತ್ಕಾಕೈತೆ, ಕತ್ತಲೆಲ್ಲ ತಿಂದವೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ನಾಯಿ ಅಂತೂ ಅನುಮಾನ ಇಲ್ಲ, ನಾಯಿ ಅಂತೂ ಅಂತ ಅಲ್ಲ ಅನ್ಸ್ತದೆ, ಬೇರೆ ಬೇರೆ ಪ್ರಾಣಿ ಇರ್ಬೋದು ಅಂತ ನಮ್ಗೆ ಒಂದು ಅನುಮಾನ ಬರ್ತದೆ.
ಹ್ಞೂ
ಇವು ನಾಯಿ ಕಚ್ಚಂಗಿದ್ರೆ ಆ ಥರ ಕಚ್ಚಿಲ್ಲ, ಅದು ಫುಲ್ ಕಳ್ಳುಗಳೇ ಈಚೆಗೆ ಬಂದೈತೆ, ತಿಂದೈತೆ, ಇದಾಗೈತೆ, ಆ ಥರ ಆಗೈತೆ, ಆಗೈತೆ.
ಹ್ಞೂ ನಿಮ್ಗೆ ಏನಾಗಬೇಕು ಕೋರ್ತೀರಾ ಅಧಿಕಾರಿಗಳಿಂದ?
ಅಧಿಕಾರಿಗಳು ನಮ್ಗೆ ಯಾವ ಪ್ರಾಣಿ ಅಂತ ನಮ್ಗೆ ಬೈದಿದ್ದೀರಲ್ಲ, ಯಾವ ಪ್ರಾಣಿ ಅಂತ ಬೇಕಲ್ಲ ನಮಗೆ. ನಮ್ಗೆ ಯಾವ ನಾಯಿ ಅಂತೂ ಅಲ್ಲ, ಯಾವ ಪ್ರಾಣಿ ಅಂತ ಬೇಕಲ್ಲ ನಮ್ಗೆ.
ಹ್ಞೂ ಹ್ಞೂ.
ನಮ್ಗೆ ಅದನ್ನು ಏನು ಪತ್ತೆ ಹಚ್ಚಿ ನಮ್ಗೆ ಪರಿಹಾರ ಕೊಡಿಸ್ಕೊಡ್ಬೇಕು.
ಏನು ರೈತರು ರಾತ್ರಿ ಹೊತ್ತಲೆಲ್ಲಾನು ತೋಟಗಳಿಗೆಲ್ಲ ಹೋಗಿ?
ತೋಟಗಳಿಗೆಲ್ಲ ಓದಿರ್ತಾರೆ ರೈತರು, ಅದೇ ಕೆಲಸ ಇದು.
1 ಗಂಟೆಯಲ್ಲಿ ಹೋಗ್ಬೇಕು ಕರೆಂಟು. ಒಂದು ಗಂಟೆಯಲ್ಲಿ ಕರೆಂಟ್ ಬರುತ್ತೆ. ಅವಾಗ ನೀರು ಬಿಡೋಕ್ಕೆ ಬರೇಬೇಕು. ಇವಾಗ ನಾಯಿ ಅಂದರೆ ಏನು ಒಂಥರ ಧೈರ್ಯವಾಗಿ ಹೋಗ್ಬಿಡ್ಬೋದು. ಅಷ್ಟೊತ್ತಿನಾಗ ಬರೋದು ಒಬ್ಬರೇ, ನಾವು ಒಬ್ಬರೇ ಬರ್ತೀರಿ. 1-2 ಕಿಲೋಮೀಟ್ರ್ ಹೋಗ್ಬೇಕು, ಬ್ಯಾಟ್ರಿ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಇಲ್ಲಿ ಚಿರತೆ ಅಂತ ಎಲ್ಲರೂ ಭಯ ಮಕ ಎಲ್ಲಿ ಬರ್ತೋ ಎಲ್ಲಿಲ್ಲ ಅಂತ ನಮ್ಗೊಂಥರ ಭಯ ತಾನೆ.
ಯಾವುದು ಯಾವ ಪ್ರಾಣಿ ಅಂತ ಪರಿಹಾರ
ಯಾವ ಪ್ರಾಣಿಯನ್ನೇ ಆಗಲಿ ನಮ್ಗೆ ಕಂಡುಹಿಡಿದು ಪರಿಹಾರ ಮಾಡಬೇಕು. ನಮ್ಮ ಪೊಲೀಸು ಎಲ್ಲ ಅರಣ್ಯ ಇಲಾಖೆಯವರು ಎಲ್ಲ ನಮ್ಗೆ ರೊಟ್ಟು ಇದು ಮಾಡಿಕೊಡ್ಬೇಕು.
ಅರಣ್ಯ.
ಹೆಂಗಸ್ರು ಕೂಡ ಈಚೆಗೆ ಬರ್ತಾಯಿಲ್ಲ ಇವಾಗ, ಒಂಥರ ಭಯ ಬಿದ್ದುಬಿಟ್ಟವ್ರೆ.
ಹ್ಞೂ ಹ್ಞೂ
ಭಯ ಬಿದ್ದಿರೋದಕ್ಕೆ ಇಲ್ಲ ನಾಯಿನೇ ಕಚ್ಚವ್ಯೋ ಇಲ್ಲ ಚಿರತೆನೇ ಕಟ್ ಮಾಡೋದು ಯಾವ್ದು ಮಾಡೋದು ಗೊತ್ತಾಗ್ತಾಯಿಲ್ಲ ನಮ್ಗೆ. ಕೆಲವ್ರು ಅಂತಾರೆ ಚಿರತೆ ಅಂತಾರೆ, ನಾಯಿ ಅಂತಾರೆ, ಯಾವ್ದು ಅಂದ್ರಕ್ಕೂ ನಮ್ಗೆ ಇವಾಗ ತೋಟದಕ್ಕೆ ಹೋಗೋಕ್ಕೆ ಒಂಥರ ಭಯ ಆಗುತ್ತೆ. 1 ಗಂಟೆ 12 ಗಂಟೆಲಿ ಕರೆಂಟ್ ಕೊಡ್ತಾರಲ್ಲ, ನೀರು ಬಿಡೇಬೇಕು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಮ್ಗೆ ಭಯ ಆಗಿದೆ. ನಮ್ಗೆ ಮಾಡಿಕೊಡ್ಬೇಕು. ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ.
ದೇವರಾ?
ಇದೇ ಊರೇ.
ಕಾಲುವೆ ಇದೆ ಎಲ್ಲ, ಅಲ್ಲಿ ಪಕ್ಕದಲ್ಲಿ ದೊಡ್ಡ ಕಾಲುವೆ ಇದೆ. ಅದು ಫುಲ್ಲು ಮರ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಅದರೊಳಗಡೆ ಅವ್ರು ಯಾರು ಏನು ಎತ್ತಂದು ಗೊತ್ತಾಗಲ್ಲ. ಅದ್ರೊಳಗೆ ಪ್ರಾಣಿಗಳಿರ್ಬೋದು, ಇಲ್ಲದೇನು ಇರ್ಬೋದು, ನಮಗೇನು ಗೊತ್ತಿಲ್ಲ. ಕುರಿಗಳನ್ನ ಅಟ್ಯಾಕ್ ಮಾಡಿದ್ದಾವೆ. ನಾಯಿನೇ ಅಟ್ಯಾಕ್ ಮಾಡ್ತಂತ ಗೊತ್ತಿಲ್ಲ, ಪ್ರಾಣಿನೇ ಅಟ್ಯಾಕ್ ಮಾಡ್ತಂತ ಗೊತ್ತಿಲ್ಲ. ಇದರೊಳಗೆ ಅರಣ್ಯ ಇಲಾಖೆದವ್ರು ಬಂದು ಏನು ಅಂತ ಗಮನ ತಗೊಂಡು ಅರಣ್ಯ ಇಲಾಖೆನಾಗ ನಮಗೆಲ್ಲರಿಗೂ ಬೋನ್ ಹಾಕ್ಸಿ ಇದು ಮಾಡಿ ನಿಗಾ ಇಡಬೇಕು ಅಂತ ನಾವು ಕೇಳ್ಕೊತ ಇದ್ರಿ.
ನಿಗಾ ಇರಿ, ನಿಗಾ ನಿಗಾ ಮತ್ತೆ
ಮೊನ್ನೆ 8 ದಿನದಲ್ಲಿ 14 ಕುರಿಗಳು ಹೋಗವೆ. ನಿನ್ನೆ ನೈಟು 4 ಕುರಿಗಳು ಸತ್ತೋಗವೆ, 4 ಕುರಿಗಳು ಏಟು ತಿಂದವೆ. ಈಗೆಲ್ಲ ಏನೋ ಪರಿಹಾರ ಕಟ್ಕೊಟ್ಟು ಒಬ್ಬೊಬ್ಬರು ನೈಟಲ್ಲಿ ತೋಟಕ್ಕೆ 12 ಗಂಟೆ ರಾತ್ರಿಯಲ್ಲಿ ಹೋಗ್ತಾರೆ, 2 ಗಂಟೆ ರಾತ್ರಿಯಲ್ಲಿ ಹೋಗ್ತಾರೆ, ನೀರು ಬಿಡೋಕೆ ಹೋಗ್ತಾರೆ. ಆವಾಗ ಬಂದು ಅಟ್ಯಾಕ್ ಮಾಡೋದು. ಇಲ್ಲ ಮಧ್ಯಾಹ್ನ ಹೊತ್ತು ಹುಲ್ಲುಗ್ಳಕ್ಕೆ ಹೋಗ್ತಾರೆ, ಇಲ್ಲ ಅಂತಂದರೆ ಕುರಿ ಮೇಯ್ಸೋರು ಕುರಿ ಮೇಯ್ಸೋಕೆ ಹೋಗ್ತಾರೆ, ಆವಾಗಲೂ ಅಟ್ಯಾಕ್ ಮಾಡ್ಬೋದು. ಏನು ಎತ್ತ ಅಂತ ಏನೂ ಗೊತ್ತಿಲ್ಲ. ಅರಣ್ಯ ಇಲಾಖೆದವ್ರು ಬಂದು ಅದನ್ನು ಕ್ಲೀನಾಗಿ ಏನು ಎತ್ತ ಅಂತ ಇದು ಮಾಡ್ಕೊಬೇಕು, ನಿಗಾವಹಿಸಿ.
ನಾವ್ ಹಿಡ್ದಿರೋದಲ್ಲ ಮಾರಾಯ, ಅವರೇ ಹಿಡ್ದವ್ರೆ. ರೈತರ ಹಿಡ್ದಿದಾರ ಮನೆ ಇವರು. ಅದ್ರಲ್ಲಿ ನೀವು ಸ್ವಲ್ಪ ಇದನ್ನ
ಬೆಳಗ್ಗೆನ ಬೆಲೆ ಏನಿಲ್ಲ ಅಂತಂದು 60,000 ರೂಪಾಯಿ ಬೆಲೆ ಬಾಳ್ತದೆ 4ರಿಂದ 5 ಕುರಿನೂ ಸೇರಿ.
ಮೊನ್ನೆ 1 ಲಕ್ಷ ಚಿಲ್ಲರೆ
ಈಗ
ಮೊನ್ನೆ 1 ಲಕ್ಷ ಚಿಲ್ಲರೆ ಆಗುತ್ತೆ ಆ ಕುರಿಗಳು. ಇನ್ನು ಪಕ್ಕದಲ್ಲಿ ಅವಾಗೆಲ್ಲ ಏಟಾಗಿದ್ದಾವೆ, ಅವೇನು ಡೆತ್ ಆಗಿಲ್ಲ.
ಅವು ಹೋಗ್ತವ.
ಅವೂ ಒಂದು 70ರಿಂದ 80,000 ರೂಪಾಯಿ ಅವು ಆಗ್ತವೆ. ಕುಮಾರ್.
ನನ್ನ ಹೆಸರು ಶಿವಕುಮಾರ್ ಅಂತ, ಅತ್ತಿಬೆಲೆ ಗ್ರಾಮ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು. ಸುಮಾರು ನಾವು 9 ಒಂದು 10 ಗಂಟೆಯಲ್ಲಿ ಒಂದು 7-8 ವರ್ಷದಿಂದ ಕುರಿಗಳು ಮೇಯಿಸ್ತೀರಿ. ಬೋನಲ್ಲಿ ಒಂದು 8-9 ಗಂಟೆಯಲ್ಲಿ ಮೇವು ಹಾಕಿ ಒಂದೊಂದು 11 ಗಂಟೆಯಲ್ಲಿ ಓಡಾಡ್ಕೊಂಡಿದ್ರಿ. ಓಡಾಡ್ಕೊಂಡಿದ್ದು ಕುರಿಗಳೆಲ್ಲ ಮೇವು ತಿಂತಾಯಿತ್ತು, ನಮ್ರಾಗ್ತಾಯಿತ್ತೆಲ್ಲ ನೋಡಿ ಎಲ್ಲ ಮೇವು ಹಾಕಿ ನಮ್ರೆಲ್ಲ ತಿಂದು ಮಲ್ಕೊಂಡಿದ್ವು. ಸುಮಾರು ಒಂದು 2, 2:30 ಟೈಮಲ್ಲಿ ನೈಟು ಒಂದೇನೋ ಶಬ್ದ ಬಂತು, ದಡ ದಡ ಅಂತ ಒಂದು ಶಬ್ದ ಬಂತು. ಏನು ಎಲ್ಲ ಶಬ್ದ ಬರ್ತಾ ಇದೆಯಲ್ಲ ಅಂತ ಒಬ್ಬ ಹೊರಗಡೆ ಬಂದು ನೋಡಿದ ತಕ್ಷಣ ಕುರಿಯೆಲ್ಲ ಒಂದು ಸೈಡಲ್ಲಿತ್ತು. ಬಾಗಿಲು ತೆಗೆದು ಲೈಟೆಲ್ಲ ಆನ್ ಮಾಡಿದ ತಕ್ಷಣ ಏನಂತ ನಮ್ಗೆ ಕನ್ಫರ್ಮ್ ಆಗಿತ್ತು, ಗೊತ್ತಾಗಿಲ್ಲ. ಟಾರ್ಪಲ್ ತೆಗೆದು ನೋಡಿದ್ರೆ ಒಂದು ಸೈಡಲ್ಲಿ ಟಾರ್ಪಲ್ ಕಟ್ಟಿರ್ತೀರಿ. ಟಾರ್ಪಲ್ ತೆಗೆದು ನೋಡಿದ್ರೆ ಅಲ್ಲೆಲ್ಲ ಬ್ಲಡ್ ಸೋರ್ತಾಯಿತ್ತು ಕುರಿಯಲ್ಲಿ. ಬ್ಲಡ್ ಸೋರ್ತಾ ಇದ್ದು ಯಾಕೆ ಈ ಥರ ಬ್ಲಡ್ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಸುತ್ತಮುತ್ತ ನೋಡಿದ್ರೆ ಏನೂ ಕಾಣಿಸಿಲ್ಲ. ಏನೋ ನಾಯಿಗಳೇನೋ ಬಂದಿದೆ ಬಿಡ್ರಿ ಅಂತ ಸುಮ್ಮನೆ ಆಗೋದ್ರಿ. ಪಕ್ಕದಲ್ಲಿ ಮುಂಜಾನೆ ನೋಡಿ 5 ಗಂಟೆಯಲ್ಲಿ ಪಕ್ಕದಲ್ಲಿ ನಮ್ಮ ಫ್ರೆಂಡವ್ರದ್ದು ಕುರಿಗಳು 4 ಕುರಿ ಬಂದು ಬೋನಲ್ಲಿ ಬೋನ್ ಹಾಕಿಲ್ಲ, ಸುಮ್ಮನೆ ಕಾಂಪೌಂಡ್ ಆರು ಬಂದೈತೆ. 8 ಅಡಿ ಕಾಂಪೌಂಡ್ ಇದೆ ಅದು. 8 ಅಡಿ ಕಾಂಪೌಂಡಲ್ಲಿ ಆರಿ ಬಂದು ತಿಂದೈತೆ.
ನಿನ್ನೆ ಅಲ್ಲೇ ಹೊಡೆದಾಕಿದ್ದು ಅದು.
ಏನು ಅಂತ ಗೊತ್ತಿಲ್ಲ, ಕಾಡು ಪ್ರಾಣಿನೋ ಚಿರತೆನೋ ನಾಯಿನೋ ಗುಳ್ಳೆನರಿನೋ ಏನು ಅಂತ ಗೊತ್ತಿಲ್ಲ.
ನೋಡಿದ್ರೆ ಯಾರು ಇಲ್ಲ, ನೋಡಿದ್ರೆ ಅದಂತ ಯಾರು ನೋಡ್ತಾರೆ ಇಲ್ಲಲ್ಲ.
ಅದನ್ನ ಸ್ವಲ್ಪ ಅರಣ್ಯ ಇಲಾಖೆಯವರು ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಇಲ್ಲೆಲ್ಲ ವ್ಯವಸ್ಥೆ ಮಾಡಿ.
ನಮ್ಗೆ ಅವ್ರಿಗೆ ಹೇಳ್ತಿರೋದು.
ಜನರಿಗೆ ಭಯ, ಭೀತಿ ಭಯ ಇದೆ. ಯಾರು ನಮ್ಮ ರೈತರು ನೈಟೆಲ್ಲ ಓಡಾಡ್ತಾರೆ, 1 ಗಂಟೆ ಶಿಫ್ಟ್ ಇದೆ, 2 ಗಂಟೆಲಿ ನೀರು ಬಿಡೋಕೆ ಹೋಗ್ತಾರೆ, ನೈಟು ಶಿಫ್ಟು ಸೆಕೆಂಡ್ ಶಿಫ್ಟು ಮಾಡ್ಕೊಂಬರ್ತಾರೆ. ಅವ್ರಿಗೆಲ್ಲ ಪ್ರಾಣ ಭಯ ಇದೆ. ಅದೆಲ್ಲ ನಮಗೆ ನೀವು ಅರಣ್ಯ ಇಲಾಖೆಯಿಂದ ಸ್ವಲ್ಪ ಸ್ಕ್ವಾಡ್ ಅನ್ನೋದು ಸ್ವಲ್ಪ ದೇಶ ಕನ್ಫರ್ಮ್ ಅಂತ ಗೊತ್ತಿಲ್ಲ, ನೋಡಿದರೆ ಮಾತ್ರ ಕನ್ಫರ್ಮ್ ಅಂತ ಗೊತ್ತಾಗ ತಿಳ್ಕೊಬೇಕು.
ಏನ
ಸುಮ್ಮನೆ ಜನಕ್ಕೆಲ್ಲ ಭಯ ಭೀತಿಯಾಗಿ ನಾವೇ ಹೇಗೆ ಹುಟ್ಟಿಸ್ಬೇಕದು.
ಅದೇ ನೀರು ಅದೇ ಜಾಕೆಟ್ ರಿಪೇರಿ ಬಿಟ್ಟಿದ್ದೀನಿ, ಸಾಯಂಕಾಲ ಬರ್ತದೆ.
ಅದು ಸ್ವಲ್ಪ ನೋಡಿ ನಮಗೆ ಅರಣ್ಯ ಇಲಾಖೆಯಿಂದ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ಟು ಅದು ನೀಡೋ ಪರಿಸ್ಥಿತಿಯನ್ನು ಮಾಡ್ಬೇಕಂತ ಕೋರ್ಕೊತಾರೆ ಸರ್.
ಹಾಂ.